ಹುಬ್ಬಳ್ಳಿಯ ಶ್ರೀಕಾಂತ್ ಬಿಡುಗಡೆಗೆ ಬಿಜೆಪಿ ಪಟ್ಟು ಹಿಡಿದಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ಸ್ಪೆಕ್ಟರ್ ತಹ ಮತ್ತು ತಹಶೀಲ್ದಾರರನ್ನ ಅಮಾನತು ಮಾಡೋದಿಲ್ಲ ಅಂತೇಳಿ ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಶಾಸಕ ಅಬ್ಬಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ಸ್ಪೆಕ್ಟರ್ ಮತ್ತು ತಹಶೀಲ್ದಾರ್ ಅಮಾನತಿಗೆ ಬಿಜೆಪಿ ಪಟ್ಟು ಹಿಡಿದಿತ್ತು. ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಬಿಜೆಪಿ ಈ ರೀತಿ ಮಾಡ್ತಿದೆ ಅಂತ ಹೇಳಿದ್ದಾರೆ. ಹುಬ್ಬಳ್ಳಿಯ ಕರಸೇವಕ ಶ್ರೀಕಾಂತ್ ಪೂಜಾರಿ ಬಂಧನದ ವಿಷಯವನ್ನ ಬಿಜೆಪಿ ಮುಂಬರುವ ಲೋಕಸಭಾ ಚುನಾವಣೆಗೆ ಇದನ್ನ ಬೇರೆ ರೀತಿಯಲ್ಲೇನೆ ಬಿಂಬಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ ಅಂತ ಶಾಸಕ ಪ್ರಸಾದ್ ಅಬ್ಬಯ್ಯ ಗಂಭೀರವಾಗಿ ಆರೋಪಿಸಿದ್ದಾರೆ. ನಗರದಲ್ಲಿ ಇಂದು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಹೈಕೋರ್ಟ್ ಆದೇಶದ ಮೇರೆಗೆ ಪೊಲೀಸರು ಎಲ್ಪಿಸಿ ಕೇಸ್ಗಳನ್ನ ವಿಲೇವಾರಿ ಮಾಡುವಂತಹ ಕೆಲಸ ಮಾಡಿದ್ದಾರೆ. ಹೀಗಾಗಿ ಯಾವ ಕಾರಣಕ್ಕೂ ಹುಬ್ಬಳ್ಳಿ ಶರಹ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಮಾಡುವ ಮಾತೇ ಇಲ್ಲ ಅಂತ ಹೇಳಿದ್ರು. ಇನ್ಸ್ಪೆಕ್ಟರ್ ಮಹಮ್ಮದ್ ರಫೀಕ್ ತಹಶೀಲ್ದಾರ್ ಒಬ್ಬ ಖಡಕ್ ಅಧಿಕಾರಿಯಾಗಿದ್ದು ರೌಡಿಸಂ ವಿರುದ್ಧ ತಮ್ಮ ದಕ್ಷತೆಯನ್ನ ತೋರಿಸಿದ್ದಾರೆ. ಇವರೊಬ್ಬ ಜಾತ್ಯತೀತ ಅಧಿಕಾರಿಯಾಗಿದ್ದಾರೆ. ಈ ಹಿಂದೆ ಹುಕ್ಕೇರಿಯಲ್ಲೂ ಕೂಡ ಠಾಣೆಯಲ್ಲಿ ಗಣೇಶ ಪ್ರತಿಷ್ಠಾಪಿಸಿ ತಮ್ಮ ಧಾರ್ಮಿಕ ಮನೋಭಾವ ಏನು ಅನ್ನೋದನ್ನ ತೋರಿಸಿದ್ರು. ಇದನ್ನ ನೋಡಿ ಆದರೂ ಬಿಜೆಪಿ ಅವರಿಗೆ ನಾಚಿಕೆ ಆಗಬೇಕು ಅಂತ ಕಿಡಿಕಾರಿದ್ರು ಶಾಸಕ.
ಯಾವ ಕಾರಣಕ್ಕೂ ಕೂಡ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡುವಂಥದ್ದು ಪ್ರಶ್ನೆಯೇ ಉದ್ಭವಿಸೋದಿಲ್ಲ. ಏನು ಕಾನೂನಿನ ಅಡಿಯಲ್ಲಿ ಏನು ಕೆಲಸ ಮಾಡಬೇಕು ಮತ್ತು ಅದು ಹೈಕೋರ್ಟ್ ಆದೇಶದ ಮೇರೆಗೆ ಏನೇನೋ ನಮ್ಮ ಲಾಂಗ್ ಪೆಂಡಿಂಗ್ ಕೇಸಸ್ ಏನೇನೋ ಅವು ಉಳಿದಿದ್ದು ಅವನ್ನ ಆದಷ್ಟು ಬೇಗ ಡಿಸ್ಪೋಸ್ ಮಾಡಬೇಕು, ವಿಲೇವಾರಿ ಮಾಡಬೇಕನ್ನುವಂಥ ಒಂದು ಡೈರೆಕ್ಷನ್ ಮೇಲೆ ಇಲ್ಲಿ ಲೋಕಲ್ ಜಡ್ಜಸ್ ಕೂಡ ಪೊಲೀಸ್ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿದ್ರಿಂದ ಬಹುಶಃ ಎಲ್ಲ ಕೇಸುಗಳು ಎಲ್ಲೆಲ್ಲಿ ಸಾಧ್ಯ ಆಗ್ತಾವೆ, ಕೇಸುಗಳು ಯಾವುದನ್ನು ಡಿಸ್ಪೋಸ್ ಮಾಡಲಿಕ್ಕೆ ಸಾಧ್ಯ ಆಗ್ತದೋ ಅಂಥ ಕೇಸುಗಳನ್ನು, ಇದೊಂದೇ ಕೇಸನ್ನು ತೆಗೆದುಕೊಂಡಿಲ್ಲ ಅವರು. ಸುಮಾರು ಅರವತ್ತೊಂದರಲ್ಲಿ ಐದು ಕೇಸುಗಳನ್ನು ವಿಲೇವಾರಿ ಮಾಡುವಂತಹ ಕೆಲಸ ಭಾಳ ಒಳ್ಳೆಯ ಕೆಲಸ ಆ ಅಧಿಕಾರಿ ಮಾಡಿದ್ದಾರೆ. ಹಿಂದೆ ಕೂಡ ರೌಡಿಸಮ್ಗೆ ಒಂದು ಬುದ್ಧಿ ಕಲಿಸಲಿಕ್ಕೆ ಗುಂಡೇಟು ಹಾಕುವುದರ ಮೂಲಕ ಒಳ್ಳೆಯ ಒಬ್ಬ ಖಡಕ್ ಅಧಿಕಾರಿ ಇದ್ದಾರೆ ಅನ್ನುವಂಥದ್ದು ತೋರಿಸ್ಕೊಟ್ಟಿದ್ದಾರೆ. ಇವರು ಎಲ್ಲೋ ಒಂದು ಕಡೆ ರಾಜಕೀಯ ಮಾಡೋದ್ರ ಮೂಲಕ ಏನು ಇವತ್ತು ಎಂ ಪಿ ಎಲೆಕ್ಷನ್ ಬರ್ತಾ ಇದೆ, ಅದನ್ನು ಒಂದು ರಾಜಕೀಯ ರೀತಿಯಲ್ಲಿ ಬೇರೆ ರೀತಿ ಬಿಂಬಿಸುವಂಥ ಕೆಲಸ ಮಾಡ್ತಾಯಿದ್ದಾರೆ. ಯಾವ ಕಾರಣಕ್ಕೂ ಕೂಡ ಸರ್ಕಾರ ಅದು ಒಪ್ಪೋದಿಲ್ಲ ಮತ್ತು ಅದು ಅವ್ರಿಗೆ ರಜೆ ಮೇಲೆ ಕೂಡ ಕಳಿಸಿಲ್ಲ. ಈಗಾಗಲೇ ಕಮಿಷನರ್ ಕೂಡ ಭಾಳ ಸ್ಪಷ್ಟವಾಗಿ ವ್ಯಕ್ತಪಡಿಸಿದ್ದಾರೆ. ಎಲ್ಲೋ ಒಂದು ಕಡೆ ಅವ್ರಿಗೆ ಒಂದು ಎರಡು ದಿನ ಬೇಕಂತೇಳಿ ಅವನು ವೈಯಕ್ತಿಕ ಕಾರಣಗಳಿಂದ ಹೋಗಿದ್ದಾನೆ ವಿನಃ ಸರ್ಕಾರ ಯಾವುದೇ ಡೈರೆಕ್ಷನ್ ಕೂಡ ಅವ್ರಿಗೆ ಕೊಟ್ಟಿಲ್ಲ. ಯಾವ ಕಾರಣಕ್ಕೂ ಕೂಡ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡುವಂಥದ್ದು ಪ್ರಶ್ನೆಯೇ ಉದ್ಭವಿಸುವುದಿಲ್ಲ.
ಏನು ಕಾನೂನಿನ ಅಡಿಯಲ್ಲಿ ಏನು ಕೆಲಸ ಮಾಡಬೇಕು ಮತ್ತು ಅದು ಹೈಕೋರ್ಟ್ ಆದೇಶದ ಮೇರೆಗೆ ಏನೇನೋ ನಮ್ಮ ಲಾಂಗ್ ಪೆಂಡಿಂಗ್ ಕೇಸಸ್ ಏನೇನೋ ಅವು ಉಳಿದಿದ್ದು ಅವನ್ನ ಆದಷ್ಟು ಬೇಗ ಡಿಸ್ಪೋಸ್ ಮಾಡಬೇಕು, ವಿಲೇವಾರಿ ಮಾಡಬೇಕನ್ನುವಂಥ ಒಂದು ಡೈರೆಕ್ಷನ್ ಮೇಲೆ ಇಲ್ಲಿ ಲೋಕಲ್ ಜಡ್ಜಸ್ ಕೂಡ ಪೊಲೀಸ್ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿದ್ರಿಂದ ಬಹುಶಃ ಎಲ್ಲ ಕೇಸುಗಳು ಎಲ್ಲೆಲ್ಲಿ ಸಾಧ್ಯ ಆಗ್ತಾವೆ, ಕೇಸುಗಳು ಯಾವುದನ್ನು ಡಿಸ್ಪೋಸ್ ಮಾಡಲಿಕ್ಕೆ ಸಾಧ್ಯ ಆಗ್ತದೋ ಅಂಥ ಕೇಸುಗಳನ್ನು, ಇದೊಂದೇ ಕೇಸನ್ನು ತೆಗೆದುಕೊಂಡಿಲ್ಲ ಅವರು. ಸುಮಾರು ಅರವತ್ತೊಂದರಲ್ಲಿ ಐದು ಕೇಸುಗಳನ್ನು ವಿಲೇವಾರಿ ಮಾಡುವಂತಹ ಕೆಲಸ ಭಾಳ ಒಳ್ಳೆಯ ಕೆಲಸ ಆ ಅಧಿಕಾರಿ ಮಾಡಿದ್ದಾರೆ. ಹಿಂದೆ ಕೂಡ ರೌಡಿಸಮ್ಗೆ ಒಂದು ಬುದ್ಧಿ ಕಲಿಸಲಿಕ್ಕೆ ಗುಂಡೇಟ್ ಹಾಕುವುದರ ಮೂಲಕ ಒಳ್ಳೆಯ ಒಬ್ಬ ಖಡಕ್ ಅಧಿಕಾರಿ ಇದ್ದಾರೆ ಅನ್ನುವಂಥದ್ದು ತೋರಿಸ್ಕೊಟ್ಟಿದ್ದಾರೆ. ಇವರು ಎಲ್ಲೋ ಒಂದು ಕಡೆ ರಾಜಕೀಯ ಮಾಡೋದ್ರ ಮೂಲಕ ಏನು ಇವತ್ತು ಎಂ ಪಿ ಎಲೆಕ್ಷನ್ ಬರ್ತಾ ಇದೆ, ಅದನ್ನು ಒಂದು ರಾಜಕೀಯ ರೀತಿಯಲ್ಲಿ ಬೇರೆ ರೀತಿ ಬಿಂಬಿಸುವಂಥ ಕೆಲಸ ಮಾಡ್ತಾಯಿದ್ದಾರೆ. ಯಾವ ಕಾರಣಕ್ಕೂ ಕೂಡ ಸರ್ಕಾರ ಅದು ಒಪ್ಪೋದಿಲ್ಲ ಮತ್ತು ಅದು ಅವ್ರ ರಜೆ ಮೇಲೆ ಕೂಡ ಕಳಿಸಿಲ್ಲ. ಈಗಾಗಲೇ ಕಮಿಷನರ್ ಕೂಡ ಭಾಳ ಸ್ಪಷ್ಟವಾಗಿ ವ್ಯಕ್ತಪಡಿಸಿದ್ದಾರೆ. ಎಲ್ಲೋ ಒಂದು ಕಡೆ ಅವ್ರಿಗೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.